ವೇದಿಕೆ ಮುಂಭಾಗ ಇರುವ ಎಲ್ಲ ವಾಲಿಬಾಲ್ ಕ್ರೀಡಾಪಟುಗಳಿಗೆ ವಂದಿಸುತ್ತಾ, ಮೊದಲನೇದಾಗಿ ಜೈ ಶ್ರೀರಾಮ್. ಶ್ರೀರಾಮ ಯಾರಪ್ಪನ ಆಸ್ತಿನೂ ಅಲ್ಲ, ಶ್ರೀರಾಮ ಇಡೀ ದೇಶದ ಆಸ್ತಿ. ಜೋರ ಹೇಳಿ ಒಂದ್ಸಲ ಜೈ ಶ್ರೀರಾಮ್ ಅಂತ ಹೇಳ್ತಾ ನೋಡಿ, ನಮಗೆ ನಾನು ಸೆಕೆಂಡ್ PUC first PUC ಓದ್ಬೇಕಾದ್ರೆ ಶಾಸಕರು ಅಂದರೆ ಭಯ ಆಗ್ತಿತ್ತು. ಏನು ಹೇಳಿ, ಇದು ಶಾಸಕರು ನಮ್ಮ ಕೈಗೆ ಸಿಗಲ್ಲ ಅಥವಾ ಶಾಸಕರೇ ಅಂದರೆ ಏನೋ ನಾವು ಅಂದ್ಕೊಂಡಿದ್ದು. ಆದರೆ ನಾವು ಇಂಥ ಶಾಸಕರು ಪಡೆದಿದ್ದು ನಾವೆಲ್ಲರೂ ಪುಣ್ಯವಂತರು. ಜೋರ ಚಪ್ಪಾಳೆ ಹೊಡ್ರಿ. ಏನು ಒಂದು ಫೋನು ಶಾಸಕರು ಎತ್ತಾರೆ, ಎನಿ ಟೈಮ್ ಮಾಡಿ, ಹಾಂ ಹಳೆ ಹೇಳಿ ಅಂತಾರೆ. ಯಾವುದೇ ಒಂದು ನಂಬರ್ ಯಾರ್ದು ಅಂತ ನೋಡಿದೆ ವಾಪಸ್ ಮಾಡೋಂಥ ಶಾಸಕರು ಪಡೆದಿದ್ದೀವಲ್ಲ, ನಿಜವಾಗ್ಲೂ ಮಂಡ್ಯ ಜಿಲ್ಲೆ ಎಲ್ಲರೂ ನಾವು ಪುಣ್ಯವಂತರು. ಆಮೇಲೆ ಒಂದ್ಸಲ ಕ್ರೀಡೆಗೆ ಸಪೋರ್ಟ್ ಮಾಡ್ಬೋದು, ಪದೇ ಪದೇ ನೀವು ಕೆರಗೋಡು ಅಂದರೆ ನಾನು ತುಂಬ ಜನ ಕೇಳ್ತಾರೆ, ಏನಣ್ಣ ಕೆರಗೋಡಿಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ ಅಂತ. ಆದರೂ ನಾವು ಯಾವುದೇ ಭಾಗದಲ್ಲಿ ಹೋಗಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಶಾಸಕರಿಗೆ ನಾನು ಯಾವಾಗಲೂ ಚಿರಋಣಿ, ಮತ್ತು ನಾವೆಲ್ಲರೂ ಅವರ ನಾನು ಯಾವಾಗಲೂ ಹೇಳ್ತೀನಿ, ನಾವು ಮಾರ್ಗದರ್ಶಕ ತಗೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ, ಈ ಕ್ರೀಡೆ ಯಾಕೆ ಆಯೋಜನೆ ಮಾಡಿದ್ವಿ ಅಂದರೆ ನೋಡಿ, ಈಗ ಒಂದು ವಾಲಿಬಾಲ್ ಕ್ರೀಡೆಯಲ್ಲಿ ಒಂದು 8 ಟೀಮ್ ಇದೆ. 8 ಟೀಮ್ ಅಂದರೆ ಒಂದು 50 ಜನ ಅರವಣ ಕಳೆದ 15 ದಿವಸದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಮಾಡ್ತಾ ಇದ್ದಾರೆ ಏನು ಅಂದರೆ ನೀವು 15 ದಿವಸ ನಿಮ್ಮ ಬೇರೆ ಅದರ್ ಆ್ಯಕ್ಟಿವಿಟೀಸು ಅಂದರೆ ನೀವೇನು ಸಿಗರೇಟ್ ಸೇತಿದ್ರು ಏನೋ ಮಾಡಿದ್ರೆ ಇಲ್ಲ, ಆದರೆ ನೀವು ಈ ಆ್ಯಕ್ಟಿವಿಟೀಸ್ಗೆ ಇಳಿದ್ರಿ, ಕರೆಕ್ಟಾ? 15 ದಿವಸದಿಂದ ನೀವು ಒಳ್ಳೆ ಆ್ಯಕ್ಟಿವಿಟೀಸ್ ಭಾಗವಹಿಸಿದ್ರ, 15 ದಿವಸ ಆಯಿತು, ಒಂದು ಟೀಮ್ ಆಯಿತು. ಈ ಈ ಈ ವಾಲಿಬಾಲ್ ನೋಡ್ತಿದ್ದು ಯಾವುದೋ ಮೂಲೆಯಲ್ಲಿ ಕೂತಿರೋ ಹುಡುಗಂಗೆ ಒಂದು ಅವ್ನಿಗೆ ಉತ್ಸಾಹ ಬರ್ತದೆ, ಏ ನಾನು ನಮ್ಮ ಊರಲ್ಲಿ ಮಾಡಬೇಕು ಅಲ್ವಾ? ಇವೆಲ್ಲ ಪಾಸಿಟಿವ್ಸ್, ಒಳ್ಳೇದನ್ನ ಯಾರು ಸೇರಿ ಎಲ್ಲ ಸೇರ್ಕೊಂಡು ಮಾಡೋಣ. ಸೊ ಅದಕ್ಕೋಸ್ಕರ ನಾನು ಕ್ರೀಡೆಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಎರಡನೇದು, ಕ್ರೀಡೆಯಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಇದೆಯಾ? ನೀನು ಈ ಜಾತಿ, ನೀನು ಈ ನಮ್ಮ ಟೀಮಿಗೆ ಬಂದು ಸೇರ್ಕೋ, ಕರಿ ಇದೆ ಬಿಳಿ ಇದೆ ಇದೆಯಾ? ಮತ್ತೆ ಅಲ್ಲಿ ಎಲ್ಲರೊಳಗೆ ಒಂದು ಇದೆಯಲ್ಲ ಅಲ್ರಿ. ಸೊ ಅದಕ್ಕೋಸ್ಕರ ನಾನು ಕ್ರೀಡೆಗೆ ನಾನು ಬದುಕಿರೋ ತನಕ ಸಹಾಯ ಮಾಡ್ತೀನಿ. ಸೊ ನೀವೆಲ್ಲರೂ ಆಟ ಆಡಿ, ನೀವು ಎಷ್ಟು ಚೆನ್ನಾಗಿ ಆಟ ಆಡ್ತೀರಾ, ಮನೋಲ್ಲಾಸ ಕೊಡ್ತದೆ, ದೈಹಿಕ ಶ್ರಮ ಸಿಗ್ತದೆ, ಬೆವರು ಹರಿಸ್ತೀರಾ, ಆಮೇಲೆ ನೀವು ಹೋಗಿ ಆರಾಮಾಗಿ ನಿದ್ದೆ ಮಾಡ್ತೀರಾ. ಮತ್ತು ಬೇರೆ ಯಾವುದೋ ಮೊಬೈಲ್ ಬೆಟ್ಟಿಂಗು ಅದು ಇದು ಅದ್ರಲ್ಲಿ ಏನಿಲ್ಲ ಅಲ್ವಾ? ಸೊ ಹಂಗಾಗಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ನೀವು ಎಷ್ಟು ಆಯೋಜನೆ ಮಾಡಿ, ಕಷ್ಟಪಟ್ಟು ಸಂಘಟನೆ ಮಾಡಿ, ಮತ್ತು ನಿಮ್ಮ ಕೆಲಸಗಳನ್ನ ಬಿಡಬೇಡಿ. ನಾನು ಹೇಳೋದು ಇವಾಗ ಇತ್ತೀಚೆಗೆ ಬರೀ ಕ್ರಿಕೆಟ್ ಟೂರ್ನಮೆಂಟ್ ಅಂದ್ಕೊಂಡು ಒಂದಷ್ಟು ಜನ ಕೆಲಸನೇ ಬಿಟ್ಬಿಡ್ತಾರೆ. ದಯವಿಟ್ಟು ಇಲ್ಲ. ಫಸ್ಟು ನಾನು ಪತ್ರನ ಬರೀಬೇಕಾದ್ರೆ ಏನಂತ ಬರೀತೀನಿ, ನಾನು ಕ್ಷೇಮ ನೀವು ಕ್ಷೇಮವೇನು ಬರೀತೀವಿ ತಾನೆ? ಮತ್ತು ನೀವು ಕ್ಷೇಮ ಅಂತ ಫಸ್ಟ್ ಬರೀತೀರಾ? ಫಸ್ಟು ನಮ್ಮ ಕ್ಷೇಮಗಳು ನೋಡ್ಕೊಳ್ಳಿ, ನೀವೆಲ್ಲ ನಿಮ್ಮ ವೃತ್ತಿನ ಚೆನ್ನಾಗಿ ಮಾಡಿ. ಅದಾದ್ಮೇಲೆ ಇದು ಈಗ ನಾನು ಅಷ್ಟೇ, ಇವತ್ತೇನೋ 50,000 ಕೊಡಬೇಕು ಅಂದರೆ ಮ್ಯಾಜಿಕ್ ಆಗಿ ಏನು ಬಂದಿಲ್ಲ ಅಲ್ವಾ? ನಾನು ನನ್ನ ದುಡಿಮೆಯಲ್ಲಿ ಒಂದಷ್ಟು ಜನ ಕೆಲಸ ಕೊಟ್ಟು ಏನೇನೋ ಮಾಡ್ತಾ ಇದ್ದೀನಿ. ಅದು ಸಡನ್ನಾಗಿ ಏನೋ ಇವನೇ ಅಲ್ಲೆಲ್ಲ ರಿಯಲ್ ಎಸ್ಟೇಟ್ ಮಾಡಿದೆ, ಇಲ್ಲೇನೋ ಮಾಡಿದೆ, ಇಲ್ಲ. ರವಿಯಣ್ಣ ಇವತ್ತು ಇಲ್ಲಿ ಕೂತ್ಕೊಳ್ಳೋಕ್ಕೆ ನಿಜವಾಗ್ಲೂ ನನಗೊತ್ತು 12 ವರ್ಷದಿಂದ ಅವ್ರ ಪರಿಶ್ರಮ, ಒಂದೊಂದು ದಿನದ ಪರಿಶ್ರಮ ನನ್ನ ನಿಜವಾಗ್ಲೂ ಕಿಚ್ಚು ಬಂದಿದೆ. ಏ ರವಿಯಣ್ಣನ ನಾವು ಆತ್ಮಸ್ಫೂರ್ತಿ ತಗೋಬೇಕು.
Really great. So ನಾನು ಹೇಳ್ತಾ ಮುಂದಿನ ದಿನಗಳು ಇನ್ನೂ 10, ಈಗ 8, ಆ 8 ಟೀಮ್ ಬಂದಿದೆಯಲ್ಲ, ಯಾಕೆ 50 ಟೀಮ್ ಬರಬಾರ್ದು? ಈ ಕ್ವಶನ್ ನೀವು ಹಾಕೊಳ್ಳಿ. ಯಾಕೆ ಸಾಧ್ಯ ಇಲ್ಲ? ಸಾಧ್ಯ ಇಲ್ವಾ? ಮಾಡೋಣ ಮುಂದಿನ ದಿನಗಳು ಅಂತ ಹೇಳ್ತಾ ರೈಡಿಂಗ್ ಟೈಮ್ ಆಗ್ತದೆ. ಸೊ ಎಲ್ಲರಿಗೂ ಸಾರಿ, ನನಗೆ ಅಷ್ಟು ಜನರಲ್ಲಿ ಪರಿಚಯ ಇರಲಿಲ್ಲ, ಹೊಸದಾಗಿ ಬರುತ್ತೆ ಈಗ ಓಡಾಡ್ತಾ ಇದ್ದೀನಿ. ಸೊ ಯಾರ್ಯಾರು ನನ್ನ ಹೆಸರು ಮರೆತಿದ್ದೀನೋ ಕ್ಷಮಿಸಿ. ಈ ಮಂಕುತಿಮ್ಮನ ಕೆಲಸ ಹೀಗೆ ಮುಂದುವರಿತೆ ಅಂತ ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು.